ಅಲ್ಲಿ ಅವನ್ ತಗದ್ ನೋಡಿ ನಿಂತವ.
ಬನ್ನಿ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಏ ಕೃಷ್ಣ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಅಣ್ಣ, ಕಾರ್ ಆನ್ ಮಾಡ್ಲಾ?
ಇರಪ್ಪ.
ವಿಡಿಯೋ ಮಾಡ್ಲಾ?
ಅಣ್ಣ, ಯಾವ
ಕೃಷ್ಣ
ಏಯ್ ಏ ಹುಷಾರೇ ಗೊತ್ತದ ಹಿಂಗದೆ.
ಏ, ಅದೇನೋ ಆಗಲ್ಲ ಸುಮ್ನಿರಪ್ಪ.
ಏನ್ ಬಡ್ಡಿ ಮಗನ್ ಹಿಂಗದಿದು?
ಹಾ, ಅವ್ರದಣ್ಣ.
ಹಾಂ ಸರಿ, ಒಂದು ನಿಮಿಷ ಇರಿ. ಯಾರ್ದು ಜಮೀನು ಸರ್?
ಮಾದೇವ್ ಮಾದೇವ್ ಮಾದೇವ್.
ನಿಮ್ದಾ? ನಮಸ್ಕಾರ. ಈಗ ಈಗ ತಾನೇ ಬಂದ ಒಂದು hebbavu ರೆಸ್ಕ್ಯೂ ಕಾಲ್ ಬಂದಿತ್ತು. ಮಹಾದೇವ್ ಅವ್ರ ಜಮೀನಲ್ಲಿ, Nanjapur ಗುಡ್ಡೆ ಹತ್ರ ನಮ್ಮ ಮಹಾದೇವ್ ಅವ್ರ ಜಮೀನಲ್ಲಿ ಕಾಣಿಸ್ಕೊಂಡೈತೆ. ಈ ಹೆಬ್ಬಾವನ್ನ ನಾವು ಸುರಕ್ಷಿತವಾಗಿ ರಕ್ಷಣೆ ಮಾಡಿದ್ದೀವಿ. ಇದನ್ನ ನಾವು ಮುತ್ತತ್ತಿ ಕಾಡಿಗೆ ಬಿಡಕ್ಕೆ ಹೊರಟಿದ್ದೀವಿ. ಈಗ forest ಅವರ ವಾಚರಾದಂಥ ಪ್ರದೀಪ್ ಅವರು ನಮ್ಮ ಜೊತೆ ಇದ್ದಾರೆ.
ಬೇರೆ ಬೇರೆ ಥರ ಎಲ್ಲ ಪ್ರಾಬ್ಲಮ್ ನಮಗೆ ಇಲ್ಲಿ ಇರೋರ್ಗೆ ತುಂಬ ಅನಾನುಕೂಲವಾಗಿದೆ. ಈಗ ನೋಡಿ, ಈಗ ಫೋನ್ ಮಾಡಿ ಈಗ ಒಂದು ಅರ್ಧ ಗಂಟೆ ಒನ್ ಅವರ್ ಆದ್ರೂ ಯಾರೂ ಇದ್ರ ಬಗ್ಗೆ ಗಮನವನ್ನೇ ತಗೊಂಡಿಲ್ಲ. ಬೇರೆ ಬೇರೆ ಯಾವುದಾದ್ರೂ ಏನಾದರೂ ಒಂದು ಮಣ್ಣಿಂದಾಗಲಿ ಇನ್ನೊಂದಾಗಲಿ ಅಹಿತಕರ ಘಟನೆಗಳನ್ನು ರೈತರುಗಳಿಗೆ ಆಗಲಿ ನಮ್ಮಂಥ ಬಡವ್ರಿಗೆ ಯಾರಿಗೆ ಆದರೂ ಏನೇ ಪ್ರಾಬ್ಲಮ್ ಆದ್ರೂ ಇಮಿಡಿಯೇಟ್ ಬಂದು ರೆಸ್ಪಾನ್ಸ್ ಮಾಡಲ್ಲ. ಇಂಥವಕ್ಕೇನು ಬರಲಿಲ್ಲ ಅಂತಂದರೆ ಮತ್ತೆ ಅವರು ಅಧಿಕಾರಿಗಳಿಗೆ ಒಂದು ಜವಾಬ್ದಾರಿ ಅನ್ನೋದು ಬೇಕು. ಬೇರೆದಕ್ಕೆ ಮಾತ್ರ ಓಡಿ ಓಡಿ ಬರ್ತಾರೆ ಇಲ್ಲಿಗೆ. ಇಂಥವಕ್ಕೆಲ್ಲ ಯಾರು ರೆಸ್ಪಾನ್ಸಿಬಲ್ ತಗೋತಾರೆ? ಮತ್ತೆ ಇದೆಲ್ಲ ಒಂದು ಸ್ವಲ್ಪ ಗಮನ ಹರಿಸಿ ಒಂದು ಸ್ವಲ್ಪ ಇಲ್ಲಿರೋರ್ಗೂ ಅನಾನುಕೂಲ ಆಗದೆ ಇರೋ ಥರ ಪ್ರಾಣಿಗಳಿಂದಾಗಲಿ ಇನ್ನೊಂದು ಇನ್ನೊಂದಾಗಲಿ ಸ್ವಲ್ಪ ಇದು ಮಾಡಿಕೊಡ್ಬೇಕು.
ಅಲ್ಲಿ ಅವನ್ ತಗದ್ ನೋಡಿ ನಿಂತವ.
ಬನ್ನಿ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಏ ಕೃಷ್ಣ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಅಣ್ಣ, ಕಾರ್ ಆನ್ ಮಾಡ್ಲಾ?
ಇರಪ್ಪ.
ವಿಡಿಯೋ ಮಾಡ್ಲಾ?
ಏಯ್ ಏ ಹುಷಾರೇ ಗೊತ್ತದ ಹಿಂಗದೆ.
ಏ, ಅದೇನೋ ಆಗಲ್ಲ ಸುಮ್ನಿರಪ್ಪ.
ಏನ್ ಬಡ್ಡಿ ಮಗನ್ ಹಿಂಗದಿದು?
karnatakanews digital ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.